ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಭೂಮಿ ಸೀರೆ ಕೊಟ್ಟಿದ್ದಾಳೆ ನೋಡು ಇಲ್ಲಿ ಅಂತೇಳ್ಬಿಟ್ಟು ಅಜಿತ್ಗೆ ತೋರಿಸ್ತಾ ಇರ್ತಾಳೆ. ಅವಳು ಏನಕ್ಕೆ ನಿನಗೆ ಸೀರೆ ಕೊಟ್ಟಳು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ ಅಜಿತ್. ಯಾರು ಸೀರೆ ಕೊಟ್ಟಿದ್ದು ಅಂತಂದರೆ ಈ ಕಡೆ ಶ್ರವಣನ ಮಗಳು ಡೂಪ್ಲಿಕೇಟ್ ಮಗಳಿರ್ತಾಳಲ್ಲ, ಅಲ್ಲಿ ಕೊಟ್ಟಿರ್ತಾಳೆ. ಹಾಗಾಗಿ ಅವಳು ಏನೋ ಪ್ಲ್ಯಾನಿಂಗ್ ಮಾಡೇ ಕೊಟ್ಟಿರ್ತಾಳೆ ನಿನಗೆ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಭೂಮಿ ಆ ಥರ ಏನಿಲ್ಲ, ಪೂಜೆ ಇದೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾಳೆ ಅಷ್ಟೇ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾರೆ. ಆದರೂ ಕೂಡ ಆಲೋಚನೆ ಮಾಡ್ತಾರೆ ಪೊಲೀಸ್ ಅವರೆಲ್ಲ ಯಾವಾಗಲೂ ಆಲೋಚನೆನೇ ಮಾಡ್ತಾ ಇರ್ತಾರೆ. ಅವರು ಏನೋ ಪ್ಲ್ಯಾನಿಂಗ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದರೆ ಅಜಿತ್ ಅವ್ರ ತಂಗಿ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಅವಳು ಭೂಮಿ ಏನೋ ಜಾತಕದಲ್ಲಿ ದೋಷ ಇದೆ ಅಂತೆ, ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಅದು ಏನು ಅಂತ ಗೊತ್ತಾ ನಿನಗೆ, ಅವಳು ಮುಖ ಮುಚ್ಕೊಂಡೆ ತಾಳಿ ಕಟ್ಟಿಸ್ಕೊಳ್ಬೇಕಂತೆ ಅಂಥೇಳಿ ಮಾತಾಡ್ತಾ ಇರ್ತಾರೆ ಅಜಿತ್ ಅವ್ರ ತಂಗಿ ಫೋನಲ್ಲಿ. ಅದನ್ನು ಕೇಳಿಬಿಟ್ಟು ಈ ಕಡೆ ಅಂಜಲಿ ಏನು ಮಾಡ್ತಾಳೆ, ಏನು ಮುಖ ಮುಚ್ಕೊಂಡು ಪೂಜೆ ಎಲ್ಲ ಮಾಡಬೇಕಾ, ಆ ಥರ ತಾಳಿ ಕಟ್ಟಿಸ್ಕೊಳ್ಬೇಕು, ಹಾಗಾದರೆ ಮುಖ ಮುಚ್ಕೊಂಡ್ರೆ ಯಾರಿಗೆ ತಾಳಿ ಕಟ್ತಿದ್ದೀನಿ ಅಂತ ಗೊತ್ತೇ ಆಗಲ್ಲ ಬಿಡು ಅಂತೇಳ್ಬಿಟ್ಟು ಆಲೋಚನೆ ಮಾಡ್ತಿರ್ತಾಳೆ ಅಂಜಲಿ. ಮಾಡ್ತಿರ್ಬೇಕಾದ್ರೆ ಅವಳಿಗೊಂದು ಪ್ಲ್ಯಾನ್ ಹೊಳೆಯುತ್ತೆ. ಏನಪ್ಪ ಅಂತಂದರೆ ನಾನೇ ಆ ಜಾಗದಲ್ಲಿ ಕುತ್ಕೊಂಡ್ರೆ ಹೇಗಿರ್ಬೋದು ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡ್ತಿರ್ತಾಳೆ. ಅದರಿಂದ ಅವಳಿಗೆ ಏನು ಅನಿಸುತ್ತೋ ಏನೋ, ಮೂರು ಜನ ಒಂದೇ ಥರ ಕಲರ್ ಸೀರೆನ ಹಾಕ್ಕೊಂಡಿರ್ತಾರೆ ಅವತ್ತು. ಹಾಕ್ಕೊಂಡಿರೋದ್ರಿಂದ ಯಾರು ಅಂತಂದು ಕನ್ಫ್ಯೂಸಲ್ಲೇ ಇರ್ತಾನೆ ಅಜಿತ್. ಪೂಜೆಗೆ ಬಂದಾಗ ಆವಾಗ ಎಳ್ನೀರಲ್ಲಿ ಜ್ಯೂಸು ಒಂದು ಮದ್ದು ಬರೋಂಥ ಒಂದು ಔಷಧಿನ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟಿರ್ತಾರೆ. ಅದರಿಂದ ಅವಳು ಮೂರ್ಛೆ ಹೋಗ್ಬಿಡ್ತಾಳೆ. ಹೋಗ್ಬಿಟ್ಟು ಇವಳೇ ಹೋಗಿ ತಾಳಿ ಕಟ್ಸ್ಕೊಳಕ್ಕೆ ಕೂತಿರ್ತಾಳೆ. ನೋಡೋಣ ಅಜಿತ್ ತಾಳಿ ಕಟ್ತಾನ ಇಲ್ವಾ ಅಂತ. Thank you for watching, keep support, thank you.